ಹಲೋ ಪ್ರಿಯ ಸ್ನೇಹಿತರೆ, Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಈ ವಿಡಿಯೋ ಮಾಡೋದು ಈ ಒಂದು ವಿಘ್ನೇಶ್ವರನ ವಿಶೇಷವಾಗಿ ನೀವು ಆಷಾಢ ಮಾಸದಲ್ಲಿ ಪೂಜೆ ಮಾಡೋದ್ರಿಂದ ಮುಂಬರುವ ಜೀವನದಲ್ಲಿ ಸಮಸ್ಯೆಗಳು ಬರುವುದು ನಿಮಗೆ ಭಾಳ ಭಾಳ ಕಡಿಮೆ ಆಗ್ತಾವೆ. ಬಂದಂಥ ಸಮಸ್ಯೆಗಳನ್ನು ಕೂಡ ಅತಿ ಸರಾಗವಾಗಿ ನಮ್ಮಿಂದ ದೂರವಾಗಿ ಎಲ್ಲ ಒಳ್ಳೆಯದಾಗ್ತದೆ ಅಂತ ಹೇಳ್ಬೋದು. ಹೀಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿರಿ. ಸಂಪೂರ್ಣವಾಗಿ ನೋಡೋದ್ರಿಂದ ಈ ಆಷಾಢ ಮಾಸದಲ್ಲಿ ಯಾವ ಪೂಜೆ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥವಾಗ್ತೈತೆ. ಮಹಿಳೆಯರು ಈ ಒಂದು ವಿಶೇಷವಾದ ಮಾಸದಲ್ಲಿ ವ್ರತಗಳನ್ನು ಮಾಡಿ ಬಹಳ ತಮ್ಮ ಹಿಂದಿನ ಒಂದು ಕಾಲದಿಂದಲೂ ಈ ಒಂದು ಆಷಾಢ ಮಾಸದಲ್ಲಿ ವ್ರತಗಳನ್ನು ಮಾಡಿ ವಿಶೇಷವಾಗಿ ತಮ್ಮ ಪತಿದೇವರ ಅನುಕೂಲತೆಗಳನ್ನು ಪತಿದೇವರುಗಳನ್ನು ಬದಿಸಿಕೊಂಡಂಥ ಎಷ್ಟೋ ಉದಾಹರಣೆಗಳದಾವೆ. ಆ ಒಂದು ಉದಾಹರಣೆ ಪ್ರಕಾರ ಪಾರ್ವತಿ ದೇವಿ ಆಚರಿಸಿದ ಆಷಾಢ ಪೂಜೆಗೆ ಬಹಳ ಮಹತ್ವ ಐತಿ. ಹಾಗಾಗಿ ಇದೇ ಆಷಾಢದಲ್ಲಿ ಆ ವಿಶೇಷವಾದ ಮಾಸ ಐತಿ. ಆಷಾಢ ಮಾಸದಲ್ಲಿ ಪಾರ್ವತಿ ದೇವಿ ಕೂಡ ಈ ವ್ರತವನ್ನು ಆಚರಿಸಿ ಶಿವನಿಂದ ಅಮರತ್ವವನ್ನು ಮತ್ತು ಈ ಒಂದು ವಿಚಾರವನ್ನು ತಿಳಿತಾಳೆ. ಅತ್ರಿ ಮುನಿಯ ಪತ್ನಿಯಾದ ಮಹಾಸತಿ ಅನಸೂಯ ದೇವಿಯು ಈ ವ್ರತವನ್ನು ಆಚರಿಸ್ತಾಳಂತ ಹೇಳ್ಬೋದಾಗೈತಿ. ಹಾಗಾಗಿ ಈ ಒಂದು ಆಷಾಢ ಆರಂಭವಾಗೈತಿ. ಈ ಆಷಾಢ ಮಾಸದಲ್ಲಿ ಸಾಮಾನ್ಯವಾಗಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂಥೇಳಿ ಕೆಲವು ಧರ್ಮ ಗ್ರಂಥಗಳಲ್ಲಿ ಹೇಳ್ತಾರೆ. ಆದ್ರೆ ನಮ್ಮಲ್ಲಿ ಕೆಲ ಪಂಡಿತರು ಆಷಾಢ ಮಾಸದ ವಿಶೇಷ ಪ್ರಾತಿನಿಧ್ಯತೆಯನ್ನು ನೀಡ್ತಾರೆ. ಹಾಗಾಗಿ ಮದುವೆ ಅಂತ ಶುಭ ಕಾರ್ಯಗಳನ್ನು ಮಾಡ್ತಾರೆ. ಇದನ್ನೆಲ್ಲ ನೋಡಿದಾಗ ನಾವು ಇದು ನಮ್ಮ ನಂಬಿಕೆ ಮತ್ತು ಸಂಪ್ರದಾಯದ ರೀತಿ ಅಂತ ಇದರಿಂದ ನಮಗೆ ಗೊತ್ತಾಕತಿ. ಆದ್ರೆ ಈ ಒಂದು ಆಷಾಢ ಮಾಸದಲ್ಲಿ ಪೂಜೆ, ದಾನ, ಧರ್ಮ ಹೆಂಗಿರ್ಬೇಕು, ಈ ಒಂದು ವಿಶೇಷತೆ ಏನನ್ನೋದನ್ನು ನಾವು ನೋಡೋಣ. ಆಷಾಢ ಮಾಸದಲ್ಲಿ ಮಾಡುವ ಪೂಜೆ ಪುನಸ್ಕಾರಗಳಿಂದ ಬಹುಧಾನ್ಯ ಸಂಪತ್ತು ದೊರಿತೈತಿ. ಸಂತಾನಹೀನರಿಗೆ ಸಂತಾನ ಪ್ರಾಪ್ತಿ ಆಗ್ತವ. ಹಂಗೆ ಚಪ್ಪಲಿ ಕೊಡೆ ದಾನ ನೀಡೋದ್ರಿಂದ ಅಪಮೃತ್ಯು ಪರಿಹಾರ ಆಗತ್ತೆ. ಅಪಮೃತ್ಯು ಅಂದ್ರೆ ಒಂದಿಷ್ಟು ಜನರಿಗೆ ತಿಳಿದಿಲ್ಲ. ಈಗ ಅಪಮೃತ್ಯು ಅಂತಂದ್ರೆ ನಾವು ಹೋಗುತ್ತಾ ಈಗ ಅನಾಹುತ ಒಂದಾಗಿ ಗಾಡಿ ಆಕ್ಸಿಡೆಂಟರ್ ಆಗಲಿ ಅಥವಾ ಮ್ಯಾಲಿಂದರ ಬೀಳಿ ಏನೋ ಒಂದು ಹಿಂಗೆ ಮೃತ್ಯು ಆಕಿರ್ತೈತಲ್ಲ, ಅಂದ್ರೆ ಸಾಯ್ತಿರ್ತೀವಲ್ಲ, ಅದೇ ಒಂದು ಸಾಯುವಂಥ ಒಂದು ಸಮಯವನ್ನು ನಮ್ಗೆ ಪರಿಹಾರ ನೀಡಿ ಆ ಒಂದು ಸಮಯವನ್ನು ಅಗದಿ ನಮ್ಗೆ ಸೇಫಾಗಿ ಬರುವಂಥ ಒಂದು ರೀತಿಯಾಗಿ ಈ ಒಂದು ದಾನ ಮಾಡೋದ್ರಿಂದ ಆಗ್ತೈತಿ. ಉಪ್ಪು ದಾನ ನೀಡಿದ್ರೆ ಋಣ ಬಾಧೆ ತಪ್ತತಿ. ನೆಲ್ಲಿಕಾಯಿಯಿಂದ ಮಾಡಿದ ತಿಂಡಿ ತಿನಿಸುಗಳನ್ನು ದಾನ ಮಾಡೋದ್ರಿಂದ ನಮ್ಮ ಆರೋಗ್ಯದಲ್ಲಿ ಬಹಳ ನಾವು ಏನಂತೀವಪ್ಪ ಅಂತಂದ್ರೆ ಅದಕ್ಕೆ ಆರಾಮದಾಯಕವಾಗಿ ಯಾವುದೇ ಆರೋಗ್ಯದಲ್ಲಿ ತೊಂದರೆಗಳನ್ನು ಕಾಣಲಾರ್ದ ಆರೋಗ್ಯದಲ್ಲಿ ಚೇತರಿಕೆಯನ್ನು ಕಂಡು ನಾವು ನೆಮ್ಮದಿಯಾಗಿ ಇರ್ತೀವಿ ಅಂತ ಹೇಳ್ಬೋದು. ಅಲ್ಲದೆ ಮತ್ತು ಇದಷ್ಟೇ ಅಲ್ಲದೆ ಧನ ಧಾನ್ಯ ಸಮೃದ್ಧಿಯಾಗಿ ದೊರಿತೈತಿ. ವಿಷ್ಣು ದೇವರನ್ನ ಕುಲದೇವತೆಯನ್ನಾಗಿ ಹೊಂದಿದವರು ಆಯಾ ದೇವರ ಕಲ್ಯಾಣೋತ್ಸವವನ್ನು ನಡೆಸ್ತಾರೆ. ಬಾಲರೂಪಿಯಾದ ಕೃಷ್ಣನು ಚಿನ್ನದ ಬೆಳ್ಳಿ ಅಥವಾ ಇನ್ಯಾವುದೇ ತೊಟ್ಟಿಲಲ್ಲಿ ಮಲಗಿಸಿ ಪೂಜೆ ಮಾಡೋದ್ರಿಂದ ಸಂತಾನ ಪ್ರಾಪ್ತಿ ಆಕೈತಿ. ಏಕಾದಶಿಯಿಂದ ಸಂಪ್ರದಾಯಬದ್ಧವಾಗಿ ಉಪವಾಸ ಮಾಡಿದರೆ ವಿಶೇಷ ಭಾಗ್ಯ ಲಭಿಸ್ತೈತಿ. ಅನುರಾಧ ನಕ್ಷತ್ರದ ದಿನ ಉಪವಾಸ ಮಾಡೋದ್ರಿಂದ ಒಳ್ಳೆಯದು. ಆಷಾಢ ಮಾಸದಲ್ಲಿ ಬರುವಂಥ ಅನುರಾಧ ನಕ್ಷತ್ರದಲ್ಲಿ ಈ ಒಂದು ಉಪವಾಸವನ್ನು ಮಾಡೋದು ಇನ್ನೂ ಶ್ರೇಷ್ಠ. ಮತ್ತು ಆಷಾಢ ಮಾಸದಲ್ಲಿ ಪಾರ್ವತಿ ದೇವಿ ಕೂಡ ಈ ವ್ರತವನ್ನು ಆಚರಿಸಿ ಶಿವನಿಂದ ಅಮರತ್ವವನ್ನು ತಿಳಿತಾಳ. ಅತ್ರಿ ಮುನಿ ಪತ್ನಿಯಾದ ಮಹಾಸತಿ ಅನಸೂಯಾದೇವಿಯು ಕೂಡ ಈ ವ್ರತವನ್ನು ಆಚರಿಸಿದ್ದಾಳಂತೆ ಒಂದಿಷ್ಟು ಗ್ರಂಥಗಳಲ್ಲಿ ಹೇಳಲಾಗೈತಿ. ಇದೇ ಮಾಸದಲ್ಲಿ ಚಾತುರ್ಮಾಸ ವ್ರತ ಕೂಡ ಆರಂಭ ಆಕೈತಿ. ಈಗ ಹೇಳ್ದೇನೆ, ಈ ಚಾತುರ್ಮಾಸದ ಆರಂಭವಾಗೋದ್ರಿಂದ ಇಂದ್ರನಿಗೆ ಶಾಪ ವಿಮೋಚನೆ ಆದ ಒಂದು ಮಾಸನೂ ಐತಿ. ಈ ಮಾಸದಲ್ಲಿ ಪೂಜೆ ಪುನಸ್ಕಾರ ಮಾಡೋದ್ರಿಂದ ಪಿತೃ ಶಾಪ, ಮಾತೃ, ಗುರು ಹಿರಿಯರ ಶಾಪ ಮುಂತಾದವುಗಳಿಂದ ಮುಕ್ತಿ ಪಡೆಯಬಹುದು. ಇಂದ್ರನಿಗೆ ಸಹ ಶಾಪ ವಿಮೋಚನೆ ಆಗುವುದು ಆಷಾಢ ಮಾಸದಲ್ಲಿ. ಪ್ರಥಮ ಏಕಾದಶಿ ಆರಂಭವಾಗುತ್ತದೆ. ಆಷಾಢ ಮಾಸದ ಪ್ರತಿ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ವಿಶೇಷ ಧನ ಲಾಭ ದೊರೀತೈತಿ. ಮತ್ತು ಅವಿವಾಹಿತರು ಹೆಣ್ಣು ಮಕ್ಕಳು ಪ್ರತಿ ಶುಕ್ರವಾರ ಸೂರ್ಯಾಸ್ತದ ಮುಂಚೆ ಪೂಜೆ ಮಾಡಿದರೆ ವಿವಾಹ ಭಾಗ್ಯ ಪ್ರಾಪ್ತಿ ಆಕೈತಿ. ಜೊತೆಗೆ ತವರು ಮನೆಗೆ ಯಾವುದೇ ತೊಂದರೆ ಬರುವುದಿಲ್ಲ. ವಿವಾಹವಾದ ನಂತರ ಹೆಣ್ಣು ಮಕ್ಕಳು ತವರು ಮನೆಯ ಬೆಳಗಿನ ವೇಳೆ ಲಕ್ಷ್ಮೀ ಪೂಜೆ ಮಾಡಿ ಸಂಜೆ ವೇಳೆ ಗಂಡನ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಇಂಥ ಆಚರಣೆಯಿಂದ ಹಣದ ತೊಂದರೆ ಎಂದಿಗೂ ಬರುವುದಿಲ್ಲ. ಹೆಣ್ಣು ಮಕ್ಕಳು ಬೆಳಗಿನ ಜಾವ ಎದ್ದು ಹಾಲು ಅಥವಾ ಎಣ್ಣೆಯನ್ನು ತಲೆಗೆ ಹಚ್ಚಿ ನೀರು ಹಾಕ್ಕೊಂಡು ಮನೆಯ ಕೆಲಸವನ್ನು ಗುಡಿಸಿ, ಕಸವನ್ನು ಗುಡಿಸಿ ಆಚೆ ಹಾಕಿ ಮನೆ ಬಾಗಿಲು ತೆಗೆದು ಆಷಾಢ ಮಾಸದಲ್ಲಿ ಲಕ್ಷ್ಮಿಯು ಆ ಮನೆಯ ಪ್ರವೇಶಿಸ್ತಾಳೆ ಅಂಥೇಳಿ ಬಲವಾದ ಒಂದು ನಂಬಿಕೆ ಐತಿ. ಇದೇ ಪ್ರತಿದಿನ ನಮಗಾಗಿ ತಯಾರಿಸುವ ಆಹಾರದಲ್ಲಿ ಎಲ್ಲವನ್ನು ಖಾಲಿ ಮಾಡದೆ ಸ್ವಲ್ಪ ಉಳಿಸಿದರೆ ಲಕ್ಷ್ಮೀ ಆ ಮನೆಯಲ್ಲಿ ನನಗೆ ತಿನ್ನಲು ಆಹಾರ ದೊರೆಯುವುದೆಂದು ನಂಬಿಕೆಯಿಂದ ಅದೇ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳ ಅಂಥೇಳಿ ಒಂದು ನಂಬಿಕೆ. ಸೂರ್ಯಾಸ್ತದ ಆಗುವ ಮೊದಲೇ ಮನೆಯಲ್ಲಿ ಮತ್ತು ಮನೆಯ ಮುಂಭಾಗದಲ್ಲಿ ಬೆಳಕಿರಬೇಕು. ಹಾಗೆ ಸೂರ್ಯೋದಯವಾಗುವಾಗ ಮುನ್ನ ಕನಿಷ್ಠ 1 ಗಂಟೆ ಮುಂಚಿತವಾಗಿ ದೀಪವನ್ನು ಬೆಳಗಿರಬೇಕು. ಈ ಮಾಸದಲ್ಲಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿದರೆ ಧನ ಧಾನ್ಯವು ಸಮೃದ್ಧಿಯಾಗಿ ದೊರೀತೈತಿ ಅಂಥೇಳಿ ನಂಬಿಕೆ. ಅದೇ ಥರನಾಗಿ ನಾವು ಅಪಮೃತ್ಯುಗೆ ಈಡಾಗ್ತಿರ್ತೀವಲ್ಲ, ಅಂದ್ರೆ ನಮಗೆ ಯಾವುದೇ ರೀತಿಯಾಗಿ ಮೃತ್ಯು ಕಾಡಬಾರ್ದಂತಂದ್ರೆ ಈ ಒಂದು ನಾನು ಇಲ್ಲಿ ತೋರಿಸಿದ್ದೀನಿ ನೋಡಿ ಸ್ನೇಹಿತರೆ ವಿಡಿಯೋದಲ್ಲಿ, ಈಶ್ವರನಿಗೆ ಎಳೆನ ಅಭಿಷೇಕ ಮಾಡಿಸೋದು ಮತ್ತು ಆಷಾಢ ಮಾಸ ಮುಗಿಯುವವರೆಗೂ ದಿನನಿತ್ಯ ಮಹಾಮೃತ್ಯುಂಜಯ ಮಂತ್ರವನ್ನು 108 ಸಾರಿ ಪ್ರತಿದಿನ 108 ಸಾರಿ ಪಠನೆ ಮಾಡೋದ್ರಿಂದ ಅಂತಹ ಭಯ ನಿವಾರಣೆ ಆಗ್ತತೆ. ಆ ಮಂತ್ರ ಯಾವುದಪ್ಪ ಅಂತಂದ್ರೆ ಇಲ್ಲೈತೆ ನೋಡ್ರಿ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಂ ಅಮೃತ. ಇದು ನಮ್ಮ ಜೀವನದಲ್ಲಿ ಶಾಂತಿಯನ್ನು ಪಡೆಯಲು ಮತ್ತು ಎಲ್ಲ ರೀತಿಯ ಅನುಕೂಲತೆಯನ್ನು ಮಾಡಿಕೊಡಲು, ನಿಮ್ಮ ಆ ಅಪಮೃತ್ಯುವನ್ನು ತಪ್ಪಿಸಲು ಬಹಳ ವಿಶೇಷವಾದ ಬಲು ಶಕ್ತಿಯುತವಾದ ಮಹಾಮಂತ್ರ ಐತಿ ನೋಡ್ರಿ ಇದು. ಅದಕ್ಕೋಸ್ಕರ ನಿತ್ಯ 108 ಸಾರಿ ಈ ಮಹಾ ಮೃತ್ಯುಂಜಯ ಮಂತ್ರವನ್ನು, ಶ್ಲೋಕವನ್ನು ನಾವು ಪಠನೆ ಮಾಡಿದ್ದೇ ಆದಲ್ಲಿ ನಮಗೆ ಮುಂಬರುವ ದಿನಗಳಲ್ಲಿ ಯಾವುದಾದ್ರೂ ಸಮಯದಲ್ಲಿ ಬರುವಂಥ ಈ ಒಂದು ಅಪಮೃತ್ಯುವನ್ನು ನಾವು ತಪ್ಪಿಸಿಕೊಳ್ಳಬಹುದಾಗೈತಿ. ಹಾಗಾಗಿ ವಿಶೇಷವಾಗಿ ಈ ಮಹಾಮೃತ್ಯುಂಜಯ ಮಂತ್ರವನ್ನು ನಿತ್ಯ 108 ಸಾರಿ ಪಠಿಸ್ರಿ ಅಂತ ಹೇಳ್ತಾ,
ಹಾಗಾಗಿ ಈ ಒಂದು ಆಷಾಢ ಮಾಸದಲ್ಲಿ ನಾವು ವಿಶೇಷವಾಗಿ ಏನನ್ನು ಮಾಡಬೇಕು, ನಾವು ಪೂಜೆಯನ್ನು ಹೆಂಗೆ ಮಾಡಬೇಕು ಅನ್ನೋದನ್ನೆಲ್ಲ ತಿಳ್ಕೊಂಡಿವಲ್ಲ ಸ್ನೇಹಿತರೆ. ಯಾವ ದಾನ ಮಾಡಿದ್ರಿಂದ ಏನಾಗ್ತೈತಿ ಎಲ್ಲವನ್ನು ತಿಳ್ಕೊಂಡಿದ್ರಲ್ಲ. ಹಾಗಾಗಿ ಈ ಒಂದು ನಾನು ಹೇಳಿದ ವಿಷಯ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಇನ್ನೂ ಇದು ನಿಮಗೆ ಬಹಳ ಇಷ್ಟವಾಯ್ತು ಅಂತಂದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಹೆಚ್ಚು ಹೆಚ್ಚು ಶೇರ್ ಮಾಡೋದನ್ನು ಮರಿಬೇಡ್ರಿ. ಯಾಕಂತಂದ್ರೆ ಅವರು ಕೂಡ ಈ ಒಂದು ವಿಷಯವನ್ನು ತಿಳ್ಕೊಂಡು ಸರಿಯಾದ ಪೂಜೆ ವ್ರತಗಳನ್ನು ಮಾಡಿ ಅವರು ಮನೆಯಲ್ಲಿ ಧನಧಾನ್ಯ ಲಕ್ಷ್ಮಿ ನೆಲೆಸ್ಕೊಳ್ಳೋಂಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.